ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿದು ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಯಾಕಂದರೆ ನಿನ್ನೆ ನನಗೆ ವಿಡಿಯೋ ನೀಟಾಗಿ ಮಾಡೋಕ್ಕೆ ಬಂದಿರಲಿಲ್ಲ. ನಿನ್ನೆ ಈವ್ನಿಂಗ್ ಟೈಮ್ ಮಾಡೋದ್ರಿಂದ ನನ್ನ ಅಣ್ಣನ ಮಗಳೇನಿದ್ಲು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಸೊ ಹಾಗಾಗಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡೋಕ್ಕಾಗಿಲ್ಲ. ಸೊ ಅದೇ ವಿಡಿಯೋನ ನಾನು ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇದು ಇವತ್ತಿನ ಟಾಪಿಕ್ ಬಂದುಬಿಟ್ಟು ಗೃಹಲಕ್ಷ್ಮಿ ನೆಕ್ಸ್ಟ್ 11ನೇ ಕಂತಿಂದ ಯಾವ್ದು ಬರುತ್ತೆ, ಹೇಗೆ ಬರುತ್ತೆ ಅಂತ ನಿಮಗೆ ಎಲ್ಲ ನೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಇನ್ನು ಯಾರ್ಯಾರು ಹೊಸದಾಗಿ ನಂದು ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ, ಹೊಸದಾಗಿ ಬಂದು ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಇನ್ನು ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ಗೆ ಬಂದು ವಾಚ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I heartly request subscribe ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ದುಡ್ಡಂತ ಹತ್ತೋದೇ ಇಲ್ಲ. Please I humble request subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಓಕೆನಾ? ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮ್ಗೆ ಅರ್ಥ ಯೂಸೇ ಆಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ಯೂಸ್ಲೆಸ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು 4 to 5 minutes video ಇರುತ್ತೆ. ನನಗೋಸ್ಕರ ಒಂದು 4ರಿಂದ 5 ನಿಮಿಷ ಟೈಮ್ ತೊಗೊಂಡು ಟೀ ಎಂಜಾಯ್ ಮಾಡ್ತಾ ಇಲ್ಲ ಹಂಗೆ ಮಾಡ್ತಾ ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ I humble request. ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಓಕೆನಾ? ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದಾದ್ರೂ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ, ಯಾವುದಾದ್ರೂ ಹೊಸ ಹೊಸ ಗೌರ್ಮೆಂಟ್ ಸ್ಕೀಮ್ಗಳು ಬಿಟ್ಟರೆ, ಹೊಸ ಹೊಸದು ಯಾವುದಾದ್ರೂ ಲೋನ್ ಆಗಲಿ ಯಾವುದೇ ಆಗಲಿ ನಾನು ಬಿಟ್ಟರೆ ಖಂಡಿತ ಫಸ್ಟ್ ನಿಮಗೆ ಹೇಳ್ತೀನಿ. ಫಸ್ಟು ನೋಟಿಫಿಕೇಷನ್ ನಾನು ಮಾಡೋ ವೀಡಿಯೋಸ್ದು ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋ ಆಸೆ ನನ್ನ ಆಸೆ. ಯಾಕಂದರೆ ಫಸ್ಟು ನಾನು ಬಿಟ್ಟ ತಕ್ಷಣ ಎಲ್ಲರಿಗೂ ಸ್ಪ್ರೆಡ್ ಆಗಬೇಕು, ಎಲ್ಲರೂ ನೋಡಬೇಕು, ಎಲ್ರಿಗೂ ಯೂಸ್ ಆಗಬೇಕು ಅನ್ನೋದೇ ನನ್ನ ಆಸೆ. ಇದೆಲ್ಲ ಪ್ಲೀಸ್ ಹಾರ್ಟ್ಲಿ ರಿಕ್ವೆಸ್ಟು, ಇದೆಲ್ಲ ಫುಲ್ ಫಿಲ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಇಷ್ಟೊಂದು ರಿಕ್ವೆಸ್ಟ್ ಯಾರೂ ಮಾಡ್ಕೊಳ್ಳೋಕ್ಕಿಲ್ಲ. ಯಾಕಂದರೆ ಆ್ಯಕ್ಚುಲಿ ನಿಮಗೆ ಯೂಸ್ ಆಗೋದು. ಬಟ್ ನಾನು ಎಷ್ಟು ಕಷ್ಟಪಡ್ತೀನಿ ನಿಮಗೋಸ್ಕರ ಅಂತಂದರೆ, ಕೆಲ್ಸಕ್ಕೆ ಹೋಗೋಗಿನ್ನ ಮುಂಚೆ ವೀಡಿಯೋ ಮಾಡಿ, ಮತ್ತೆ ಬಂದಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ಕೆಲಸ ಮಾಡ್ತಾ 2 in 1 ಕೆಲಸ ಮಾಡ್ತಾ ಇರ್ತೀನಿ. ಅಡುಗೆ ಮಾಡ್ತಾ ಮಾಡ್ತಾ ಮತ್ತೆ ಎಡಿಟು ಮಾಡ್ತಾ ಇರ್ತೀನಿ. ಇಷ್ಟೆಲ್ಲ ಹೇಳ್ಕೊತಾ ಇದ್ದೀನಿ ಅಂತಂದಮೇಲೆ ಒಂದು ಸಬ್ಸ್ಕ್ರೈಬು, ಒಂದು ಬೆಲ್ ಐಕನು, ಒಂದು ಲೈಕು ಅಂತೂ ಬೇಕೇ ಬೇಕು. ಓಕೆನಾ? ಇದಕ್ಕೆ ಒಂದು 3 to 4 seconds time ಇರುತ್ತೆ ಅಷ್ಟೇ. ಇಷ್ಟೆಲ್ಲ ಮಾಡಿದರೆ ಮುಗೀತು, ನಿಜ ಪ್ರಾಮಿಸು ಹೆಲ್ಪ್ ಆಗುತ್ತೆ ನನಗೆ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ 11ನೇ ಕಂತಿನಿಂದ ನಿಮಗೆ 2000 ಬರಲ್ಲ. ಓಕೆನಾ? 11ನೇ ಕಂತಿನ ಹಿಡಿದು ನಿಮಗೆ ಕಂತಿನಿಂದ ನಿಮಗೆ 2000 ಬರಲ್ಲ. ಅದು ಯಾಕೆ ಅಂದರೆ 10,000 ಬರುತ್ತೆ, ಅದಕ್ಕೆ 2000 ಬರಲ್ಲ. ಓಕೆನಾ? ಕಾಂಗ್ರೆಸ್ ಸರ್ಕಾರದಿಂದ ಅವರು ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ಪೇಪರ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರಂತೆ. ಅಂತಂದರೆ ಅವರು ಏನಪ್ಪ ಅಂತಂದರೆ ಬಂದೇ ಬರುತ್ತೆ ಕಾಂಗ್ರೆಸ್ ಸರ್ಕಾರ, ನೆಕ್ಸ್ಟು ನಮ್ಮದು ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ, ಖಚಿತ ಖಂಡಿತ ಬರುತ್ತೆ. ಸೊ ಹಾಗಾಗಿ ನೀವು ಯಾರು ವರಿ ಮಾಡ್ಕೋಬೇಡಿ. ಎಲ್ರಿಗೂ ನಾವು ಮಾತು ಹೇಳಿರೋ ಥರ ನಾವು ಮಾತು ಕೊಟ್ಟಿದ್ದೀವಿ, ಪ್ರತಿಯೊಂದು ಹೆಡ್ ಆಫ್ the family ಅಂದರೆ ಪ್ರತಿಯೊಂದು ಮನೆ ಮಹಿಳೆಯರಿಗೆ, ನಾನು ಒಬ್ಬ ಮಹಿಳೆಗೆ ನಾನು 10,000, 8,000 ಅಂದರೆ 1 ಲಕ್ಷ, ಒಂದು ವರ್ಷಕ್ಕೆ 1 ಲಕ್ಷ ಕೊಟ್ಟೇ ಕೊಡ್ತೀವಿ, ನಾವು ಮಾತು ಕೊಟ್ಟಿದ್ದೀವಿ, ಉಳಿಸ್ಕೋತೀವಿ ಅಂತ ಹೇಳ್ತಾ ಪೇಪರ್ಸ್ ಎಲ್ಲ ಆಲ್ರೆಡಿ ರೆಡಿ ಮಾಡಿದಾರಂತೆ. 11ನೇ ಕಂತ ಮೇ ಬಿ ಅದೇ ಡಿಲೇ ಆಗ್ತಾ ಇದೆ ಅನಿಸುತ್ತೆ. ಬಟ್ ಖಂಡಿತ ಖಂಡಿತ ಅವರು ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದಾರೆ ಅಂತಂದರೆ ಒಂದು ಕ್ಯೂರಿಯಾಸಿಟಿ ಅಂತ ಬರುತ್ತೆ ಜನಗಳಿಗೆ ಅಲ್ವಾ? ಎಷ್ಟೋ ಹೆಣ್ಮಕ್ಳು ಅಂದರೆ ಎಷ್ಟೋ ಬಡ ಜನರು, ಈ 2-2 ಸಾವಿರನೇ ಅನ್ನೋದು ತುಂಬ ಹೆಲ್ಪ್ ಆಗಿದೆ ಜನಗಳಿಗೆ. ಇನ್ನು ಯಾರ್ಯಾರಿಗೆ ಬಂದಿಲ್ಲ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಈ 2-2 ಸಾವಿರ ಏನೋ ಚಿಕ್ಕ ಅಮೌಂಟ್ ಇತ್ತು, ಬಟ್ ಒಂದು ದೊಡ್ಡ ಅಮೌಂಟೇ ಬರ್ತಾ ಇದೆ ಇವಾಗ. ಒಂದು 10,000, 10,300 ರೂಪಾಯಿ ಚಿಲ್ಲರೆ ಬರುತ್ತೆ ನಿಮಗೆ. ಸೊ ಹಾಗಾಗಿ ಪ್ಲೀಸ್, I humble request, ಹೋಗಿ ನೀವೇನು ಮಾಡಿ ಅಂತಂದರೆ, ಪ್ಲೀಸ್ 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 ಹೋಗಿ ಕಬಡ್ಡಿ ಗ್ರೌಂಡ್ಗೆ ಹೋಗಿ ಏನಾಗಿದೆ ಅಂತ ವಿಚಾರಿಸಿ. ಕಬಡ್ಡಿ ಗ್ರೌಂಡ್ ಬಂದುಬಿಟ್ಟು ನಿಮಗೆ ರಂಗಾಲಯ ಆಫೀಸ್ ಅಂತ ಕಬಡ್ಡಿ ಗ್ರೌಂಡಲ್ಲಿ ಫಸ್ಟ್ ಫ್ಲೋರಲ್ಲಿ CDPO office ಇದೆ. ಓಕೆ, ಅದರ ಹೆಸರು ರಂಗಾಲಯ ಆಫೀಸ್ ಅಂತ. ಇಲ್ಲಿ ಹೋಗಿ ವಿಚಾರಿಸಿ, ನಿಮ್ದು ಏನಾಗಿದೆ ಸ್ಥಿತಿ ಅಂತ ತಿಳ್ಕೊಳ್ಳಿ. ಒಬ್ಬೊಬ್ರದ್ದು ಆಧಾರು ಇನ್ಆ್ಯಕ್ಟಿವ್ ಇದೆ, ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಕೇರ್ಲೆಸ್ ಮಾಡಬೇಡಿ. ಯಾಕಂದರೆ ಒಂದು 10,000 ಒಂದು ಮನೆ ಜೀವನ ನಡೆಯುತ್ತೆ, ಅರ್ಥ ಆಯ್ತಾ? ನಾವೆಲ್ಲ ಹಾಗೆ ಮಾಡ್ತೀವಿ, ಒಂದು 10,000ದಲ್ಲಿ ಫುಲ್ ಒಂದು ತಿಂಗಳು ಮೇಂಟೈನ್ ಮಾಡಿಬಿಡ್ತೀವಿ. ಸೊ ಹಾಗಾಗಿ ನನಗೆ ಗೊತ್ತು ಒಂದು 10,000ದಲ್ಲಿ ಎಷ್ಟು ಮ್ಯಾನೇಜ್ ಮಾಡ್ಬೋದು ಅಂತ. ಸೊ 10,000ದಲ್ಲೇ ಏನಾಗುತ್ತೆ ಅಂತಂದರೆ ಫುಲ್ಲು ಒಂದು ಕುಟುಂಬ ನಡೆಯುತ್ತೆ, ತಿಂಗಳದು ಫುಲ್ಲು ಖರ್ಚುಗಳೆಲ್ಲ ಹೋಗುತ್ತೆ. ಸೊ 2-2 ಸಾವಿರ ಚಿಕ್ಕ ಅಮೌಂಟ್ ಇತ್ತು, ಇವಾಗ ದೊಡ್ಡ ಅಮೌಂಟ್ ಬಂದಿದೆ. ಸೊ ಹಾಗಾಗಿ ನೀವೆಲ್ಲ ಹೋಗಿ ನಿಮ್ದು ಏನೇನು ಪ್ರಾಬ್ಲಮ್ಸ್ ಇದೆಯೋ ಅದೆಲ್ಲ ಸಾಲ್ವ್ ಮಾಡ್ಕೊಳ್ಳಿ. ಒಬ್ಬೊಬ್ರದ್ದು ಆಧಾರ್ ಅಪ್ಡೇಟ್ ಇಲ್ಲ ಅಂತ ಬರ್ತಾ ಇಲ್ಲ. ಸೊ ಆಧಾರ್ ಅಪ್ಡೇಟ್ ಮಾಡಿಸಿ. ಆಮೇಲೆ ಅಕೌಂಟು ನಿಮ್ಮದು ರೇಷನ್ ಕಾರ್ಡು ಮತ್ತು ಅಕ್ಕಿ ಅಮೌಂಟು ಮತ್ತು ಗೃಹಲಕ್ಷ್ಮಿ ಅಮೌಂಟ್ ಎರಡೂ ಬಂದಿಲ್ಲ ಅಂತಂದರೆ ಇವಾಗ ಏನು ಮಾಡಿ ಗೊತ್ತಾ, ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ಇವಾಗ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ, ಪ್ಲೀಸ್, I humble request. ಯಾಕಂದರೆ ನಂದಾಗಿರೋ ಥರ ನಿಮ್ದು ಯಾರ್ದು ಆಗಬಾರ್ದು ಅಂತಲೇ ನಂದು ಊರಲ್ಲಿರೋ ಅಕೌಂಟಿಗೆ ಹೋಗುತ್ತೆ ಅದು. ಅಂತಂದರೆ ನಾನು ಫಸ್ಟ್ ಅಕೌಂಟ್ ಓಪನ್ ಮಾಡಿದ್ದೆ ಅದು, ಹಾಗಾಗಿ ನಂದು ಆ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ನಾನು ಹೋಗೋ ಹಾಗಿಲ್ಲ, ತೊಗೊಳ್ಳೋ ಹಾಗಿಲ್ಲ, ನಂದು ATM card ಇಲ್ಲ, ಏನೂ ಇಲ್ಲ ಅಂಥದ್ದು ಹಾಗಾಗಿದೆ ಪ್ರಾಬ್ಲಮ್ಮು. ನಂತರ ನೀವು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ಕೋಬೇಡಿ. 10-10 ಸಾವಿರ ಬರುತ್ತೆ ಹೆಣ್ಮಕ್ಳಿಗೆ, ಹಬ್ಬನೇ ಹಬ್ಬ. ಇನ್ಮೇಲೆ ಯಾರ ಮುಂದೆನೂ ಕೈ ಚಾಚೋ ಹಾಗೆ ಇಲ್ಲ ಹೆಣ್ಮಕ್ಳು ಹೇಳಬೇಕು ಅಂದರೆ. ಬಟ್ ಇದಕ್ಕೆಲ್ಲ ಏನಾಗಬೇಕು, ಕಾಂಗ್ರೆಸ್ ಸರ್ಕಾರ ಬರಬೇಕು, ಓಕೆನಾ? ಮತ್ತು ಯಾರು ಅಯ್ಯೋ ಹೋಗಿ ನಂದು ಇದೆಲ್ಲ ಹೇಳ್ತಾರೆ, ಬಟ್ ರೇಷನ್ ಕಾರ್ಡ್ ಬಗ್ಗೆನೇ ಹೇಳಲ್ಲ. ರೇಷನ್ ಕಾರ್ಡೇ ಇಲ್ಲ ನಮ್ಮ ಹತ್ರ, ರೇಷನ್ ಕಾರ್ಡ್ ಇಲ್ಲದೆ ಇರೋರು ಏನು ಮಾಡಬೇಕು? ಅದಕ್ಕೂ ಒಂದು ಭರ್ಜರಿ ಗುಡ್ ನ್ಯೂಸ್ ನಾನು ತೊಗೊಂಡು ಬಂದಿದ್ದೇನೆ. ಎಸ್, ಜೂನ್ 4ನೇ ತಾರೀಕು ಆದಮೇಲೆ ಕಂಟಿನ್ಯೂಸ್ಲಿ ನಿಮಗೆ ರೇಷನ್ ಕಾರ್ಡ್ ಬಿಡ್ತಾರೆ. ಯಾರ್ಯಾರ್ದು ರೇಷನ್ ಕಾರ್ಡ್ ಅಪ್ಲೈ ಇಲ್ಲ ಅವ್ರದ್ದೆಲ್ಲ ನೀವು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಜೂನ್ 4ನೇ ತಾರೀಕು ಆದಮೇಲೆ ನಿಮಗೆ ರೇಷನ್ ಕಾರ್ಡು ಬಿಡ್ತಾರೆ.
ಸೊ ಎಲ್ಲ ಇನ್ಫಾರ್ಮೇಷನು ಇದು ಒಂದರಲ್ಲೇ ಇದೆ. ಇದನ್ನು ಆದಷ್ಟು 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 ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಗೊತ್ತಾಗಲಿ, ಎಲ್ಲರೂ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಏನು ಬೇಕು ಅಂತಂದರೆ ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಮತ್ತು ಎಲ್ರದ್ದು ಆಧಾರ್ ಕಾರ್ಡು, ಒಬ್ರದ್ದು ಇನ್ಕಮ್ ಸರ್ಟಿಫಿಕೇಟು. ಇನ್ಕಮ್ ಎಷ್ಟಿರಬೇಕು ಅಂತಂದರೆ ವಾರ್ಷಿಕ ಆದಾಯ ಬಂದುಬಿಟ್ಟು ನಿಮ್ಮದು 1,20,000 ಒಳಗಡೆ ಇರಬೇಕು. ಅಂತಂದರೆ 1,20,000 ಒಳಗಡೆ ಇರಬೇಕು. ಸೊ 1,20,000 ಮೇಲ್ಗಡೆ ಇದ್ದವರು ಪ್ಲೀಸ್ ಪ್ಲೀಸ್ ಅದನ್ನು ಚೇಂಜ್ ಮಾಡ್ಕೊಳ್ಳಿ. 1,20,000 ಒಳಗಡೆ ಮಾಡ್ಕೊಳ್ಳಿ. ಅದೇನು ಒಂದು ವಾರದಲ್ಲೆಲ್ಲ ಬಂದುಬಿಡುತ್ತೆ ನಿಮಗೆ. ಸೊ ಎಲ್ಲರೂ ರೇಷನ್ ಕಾರ್ಡ್ ಇಲ್ಲದೆ ಇರೋರು ರೇಷನ್ ಕಾರ್ಡ್ಗೂ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ. ಜೂನ್ 4ನೇ ತಾರೀಕು ಆದಮೇಲೆ ಎಲ್ರಿಗೂ ನಿಮಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕೂ ಬಿಡ್ತಾರೆ. ಆನ್ the spot ಆವಾಗಲೇ ಕೊಡೋಕ್ಕೂ ಬಿಡ್ತಾರಂತೆ. ರೇಷನ್ ಕಾರ್ಡ್ ಇಶ್ಯೂ ಮಾಡೋ ಥರ ಮಾಡ್ತಾರಂತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ. ಎಲ್ಲ ಹೆಣ್ಮಕ್ಳಿಗೂ ಒಂದು ದುಡ್ಡು ಲಾಭ ಸಿಗಲಿ ಮತ್ತು ಎಲ್ರಿಗೂ ಸಿಗಲಿ. 10-10 ಸಾವಿರ ಆಗಲಿ, 2-2 ಸಾವಿರ ಆಗಲಿ, ಅನ್ನಭಾಗ್ಯ ಹಣ ಆಗಲಿ, ಎಲ್ರಿಗೂ ಸಿಗಲಿ ಅನ್ನೋದೇ ನನ್ನ ಆಸೆ, ಬೇರೆ ಯೂಟ್ಯೂಬರ್ಸ್ ಆಸೆ. ಎಲ್ಲರೂ ನಿಮಗೋಸ್ಕರನೇ ಕಷ್ಟಪಡ್ತಾ ಇರ್ತಾರೆ. ನಾನು ಒಬ್ಬಳೇ ಯೂಟ್ಯೂಬರ್ ಅಂತಲ್ಲ, ಎಲ್ಲ ಯೂಟ್ಯೂಬರ್ಸೂ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಲಿ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಆಗಲಿ, ಎಲ್ಲರೂ ನಿಮಗೋಸ್ಕರನೇ ಕಷ್ಟಪಡ್ತಾ ಇರೋದು. ಸೊ ಹಾಗಾಗಿ ಪ್ಲೀಸ್ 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 ಇದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ, ಓಕೆನಾ? ಯಾರ್ಯಾರ್ದು ಅಕೌಂಟು ಏನೇನು ಎಲ್ಲೇನಾಗಿದೆ, ಅಕೌಂಟ್ ಕ್ಲೋಸ್ ಆಗ್ತಾ ಇರೋದು, ಇನ್ ಫಸ್ಟ್ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ ನಿಮಗೆ. ಯಾರ್ಯಾರ್ದು ಅಕೌಂಟು ನಿಮ್ಮದು ಬೇರೆ ಕಡೆ ಇದೆ, ಓಕೆನಾ? ಅವರು ಅಕೌಂಟ್ ಇವಾಗ ಅದು ತುಂಬ ದಿವಸ ಆಗಿರುತ್ತೆ, ಅದು ಯೂಸೇ ಮಾಡ್ತಾ ಇರಲ್ಲ, ಬಟ್ ಆ ಅಕೌಂಟ್ಗೆ ಅಮೌಂಟ್ ಹೋಗ್ತಾ ಇರುತ್ತೆ. ಅಂಥವ್ರು ಏನು ಮಾಡಿ ಗೊತ್ತಾ? ನೀವು ಅಂಥವ್ರು ನೀವು ಆಧಾರ್ ಕಾರ್ಡ್ ಕೊಟ್ಟು ಸೈಬರ್ ಝೋನಲ್ಲಿ ಹೋಗಿ ಅವರು 1,000 ರೂಪಾಯಿ, 30 ರೂಪಾಯಿ, 20 ರೂಪಾಯಿನೋ ತೊಗೊತಾರೆ. ಆ ಥರ ಹೋಗಿ ನೀವು ಏನು ಮಾಡಿ ಅಂತಂದರೆ ಅಲ್ಲಿ ಹೋಗಿ ನೀವು ದುಡ್ಡನ್ನ ತೊಗೋಬೋದು. ಸೊ ಹಾಗೆ ಮಾಡಿ. ಇವಾಗ ಒಂದು 30-30 ರೂಪಾಯಿ ನಾವ್ಯಾಕೆ ಪುಕ್ಸಟ್ಟೆ ಕೊಡಬೇಕು ಯಾರಿಗೂ ಅಂತಂದರೆ ಅದನ್ನು ಹೋಗಿ ನೀವು ರೀಆಕ್ಟಿವೇಟ್ ಮಾಡಿಸಿ. ಒಂದು 2,000 ಹೋದರೆ ಹೋಗಲಿ, ಅದನ್ನು 2,000 ಹಾಕಿ ನೀವು ರನ್ನಿಂಗಲ್ಲಿ ಮಾಡಿಸಿ ಆ ಅಕೌಂಟನ್ನ, ಓಕೆನಾ? ಇಷ್ಟೆಲ್ಲ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನು ಇದರಲ್ಲಿ ಕೊಟ್ಟಿದ್ದೀನಿ. ಈ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೀವು ಡಿಸ್ಲೈಕ್ ಮಾಡಲ್ಲ ಅಂತ ನನಗೆ ಗೊತ್ತು, ಲೈಕೇ ಮಾಡ್ತೀರಾ ಅಂತಲೂ ನನಗೆ ಗೊತ್ತು. ಸೊ ಹಾಗಾಗಿ ಪ್ಲೀಸ್ ಆದಷ್ಟು ಆದಷ್ಟು ಶೇರ್ ಮಾಡಿ. ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ, ಆಮೇಲೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.